ಇದು ನೋಡ್ರಿ, ಹಾಸ್ಟೆಲ್ನಾಗ ನಿಮ್ಗ ಪೂರ್ತಿ ಫ್ರೆಶ್ ಆಗಿರೋ ರೊಟ್ಟಿ ಸಿಗ್ತಾವು. ಯಪ್ಪ, ಹರಿದು ನೋಡ, ಅನ್ನ ಜಿಮ್ ಹೊಂಟಾನ ಹೆಂಗ ಹರಿತಾನ. ಎಲ್ಲರಿಗೂ ನಮಸ್ಕಾರ. ಯಾರಾದ್ರೂ ನಂದು ಯೂಟ್ಯೂಬ್ ಚಾನಲ್ ಇನ್ನಾದ್ರೂ ಭೀ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಇದಕ್ಕಿಂತ ಮೊದಲು ನಾ ಎರಡು ವಿಡಿಯೋ ಬಿಟ್ಟಿನಿ ಆಲ್ರೆಡಿ. ಯಾರೆಲ್ಲ ನೋಡಿರಿ ಓಕೆ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಮೊದಲು ಹೋಗಿ ವಿಡಿಯೋ ನೋಡ್ರಿ. ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಯಾರಿಗಾದ್ರೂ ವಿಡಿಯೋ ಇಷ್ಟ ಆದಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಏನಾದ್ರೂ ತಪ್ಪಿತ್ತಂದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ನನಗೆ ತಿಳಿಸ್ಕೊಡ್ರಿ. ಸೊ ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಸ್ನಾನ ಅದು ಮುಗಿಸ್ಕೊಂಡ ಜಿಮ್ಗೆ ಹೋಗಿ ಬಂದ ನಾ ಊಟ ಮಾಡಕ್ಕೆ ಕೂತೀನಿ. ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ತುಪ್ಪ ನಕ್ಕನ್ ತಿನ್ಕೊಂಡು ದಬಕ್ಕೊಂಡ್ ಬಿಡುದು.
A few moments later, 2,000 years later.
ನೋಡ್ರಪ್ಪ, ಹುಡುಗರೆಲ್ಲ ಫುಲ್ ಜೋಶ್ನಾಗದಾರು, ಜಿಮ್ಮಿಗೆ ಹೊಂಟಾರು. ಹೋಲಿ ಹೋಲಿ, ಆಲ್ the best. ಎಲ್ಲಾರು ಜಿಮ್ ಮಾಡ್ರಿ, ಫಿಟ್ ಆಗಿರ್ರಿ. ಹೊಟ್ಟೆ ಬಂದೈತಿ ಇವ್ ಅಂದ್ರ ಹೊಟ್ಟೆ ಸಂಬಂಧ ಜಿಮ್ ಹೊಂಟ ನಾನು. ಸೊ ಈವ್ನಿಂಗ್ ಆಗೈತಿ, ಹಸು ಆಗ್ಯಾವು. ಇಲ್ಲೇನೋ ಐತಿ, ಸುಮ್ ತಿಂದು ಬಿಡುದಪ್ಪ. ಚಲೋ. ಜಿಮ್ ಒಳಗೆ ಸರ್ ಬೆಳಗ್ಗೆ ಎರಡು, ಆಮೇಲೆ ಸಾಯಂಕಾಲ ಎರಡು ಎಗ್ ಬಾಯ್ಲ್ಡ್ ಮಾಡ್ತೀನಿ ಅಂತ ಹೇಳ್ಯಾರು. ಸೊ ಮನೆಗೆ ಬಂದು ಪಿಜನ್ ಇಂಡಕ್ಷನ್ ಗ್ಯಾಸ್ ಐತಿ, ಅದ್ರ ಮೇಲೆ ಎಗ್ ಬಾಯ್ಲ್ಡ್ ಮಾಡ್ಕೋಬೇಕು ಅನ್ಕೊಂಡಿನಿ. ಸೊ ಇದನ್ನು ಯೂಟ್ಯೂಬ್ ಒಳಗೆ ನೋಡ್ಕೊಂಡು ಯೂಸ್ ಮಾಡ್ಬೇಕಂತ ಅನ್ಕೊಂಡಿನಿ. ಇಲ್ಲಿಂದ ಸೀದಾ ಹೋದ್ನಿ ಹಾಸ್ಟೆಲ್ಗೆ. ನಾವು ಬಂದೀವಿ ಮೈಕ್ರೋ ಫೈನಾನ್ಸ್ ಹಾಸ್ಟೆಲ್ ಒಳಗ. ಈಗ ನಾವ್ ಇಲ್ಲಿ ಮಾಡತ್ತೀವಿ ಚಿಕನ್. ಏ ಸರಿ, ನಿಂದೇನ ಹಾಸ್ಟೆಲ್ ಎಲ್ಲ ತೋರ್ಸುದು. ಇಲ್ಲಿ ನೋಡ್ರಿ, ಹಾಸ್ಟೆಲ್ ಇಲ್ಲಿ ಸಿಕ್ಕಂಗ ಒಗದಿರ್ತಾರ ಹಾಸಿಗೆ ಚಾಪಿ ಇಲ್ಲಿ. ಯಪ್ಪ ಯಪ್ಪ, ಇಲ್ಲಿ ನೋಡ್ರಿ, ಇಲ್ಲ ಈ ಜರ ಸ್ವಚ್ಛ ಭಾರತ್ ಸ್ವಚ್ಛ ಫೈನಾನ್ಸ್. ಇವರೆಲ್ಲ ಫೈನಾನ್ಸ್ ಹುಡುಗರ. ಜಿಮ್ಮಿಗೆ ಹೋಗಿ ಈಗ ಒಟ್ಟ ಫುಲ್ ಡಯಟ್ ಮಾಡೋರ್ದವರು. ಚಿಕನ್ ಗಿಕನ್ ತಂದೀವಿ, ಫುಲ್ party ಮಾಡಿಬಿಡ್ತೀವಿ ಇವತ್ತು. ಇದು ನೋಡ್ರಿ, ಹಾಸ್ಟೆಲ್ನಾಗ ನಿಮ್ಗ ಪೂರ್ತಿ ಫ್ರೆಶ್ ಆಗಿರೋ ರೊಟ್ಟಿ ಸಿಗ್ತಾವು. ಯಾರು ಬೇಕಾದ್ರೂ ತಿನ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಇದು ಕಿಚನ್, ಅಡಿಗೆ ಕೋಣೆ. ಇಲ್ಲಿ ಫ್ರೆಶ್ ಆಗಿರುವಂತ ರೊಟ್ಟಿ ಸಿಗ್ತಾವು, ಬೇಕಾದ್ರೆ ತಿನ್ಬೋದು ನಾವ. ನಾನು ತಿನ್ನಂಗಿಲ್ಲ. ಚಿಕನ್ ಗಿಕನ್ ತಂದೀವಿ, ಅದನ್ನೆಲ್ಲ ತೋರಿಸ್ತೇನೆ ಆಮೇಲೆ. ಇದೊಂದು ರೂಮ. ಇದು ಫೈನಾನ್ಸ್ ಅವ್ರಿಗೆ ಮಕ್ಕೊಳಕ. ರಾತ್ರಿ 8-9ಕ್ಕೆ ಬಂದು ಇಲ್ಲಿ ಬಂದು ಮಕ್ಕೊಳ್ಳೋದು. ರಾತ್ರಿ ಹರ್ಯಾಗ ಮತ್ತೆ 5ಕ್ಕೆ ಅದು ಹೋಗುದು. ಬ್ರಾಂಚದ ಸೀನಿಯರ, ಸೆಕೆಂಡ್ ಸೀನಿಯರ್ ಇವ್ರ. ನಾನು ಇಲ್ಲೇ ಇದ್ನಿ, ಬಿಟ್ಟು ಹೋಗಿನಿ. ಇಲ್ಲಿ ಒಳಗೊಬ್ಬದಾನು ಅವ ಅಸಿಸ್ಟೆಂಟ್ ಮ್ಯಾನೇಜರ್ ಅದಾನ, ಒಳಗೆ ಹೋಗ್ಯಾನ ಬಾತ್ರೂಮ್ಕ. ಜಿಮ್ ಮುಗಿಸ್ಕೊಂಡು ಬಂದು ಹುಡುಗರೆಲ್ಲ ಫುಲ್ ಈಗ ಡಯಟ್ ಮಾಡೋರ್ದವರು. ಅಸಿಸ್ಟೆಂಟ್ ಮ್ಯಾನೇಜರ್ ಇವ್ರ.
ಬೆಳಗ್ಗೆ ಪಂಚ್ ಮಾಡ್ತಾರೋ, ಸಂಜೆ ಮನ್ಯಾಗ ಮುಕ್ಕೋತಾರ, ಮತ್ತೆ ಸಂಜೆಗೆ ಬರ್ತಾರ.
ಹಾ, ABM ಕೆಲಸ, ಫೈನಾನ್ಸ್ ಒಳಗೆ ಕೆಲಸ ಮಾಡೋರಿಗೆಲ್ಲ ಗೊತ್ತಾಗ್ತೈತಿ ನಾವ್ ಏನ್ ಮಾತಾಡತ್ತೀವತ್ತ. ಉಳ್ಕಿದವ್ರಿಗೆ ಸ್ವಲ್ಪ ಗೊತ್ತಾಗಂಗಿಲ್ಲ. ಈ ಕೆಲ್ಸನ ಹೆಂಗಿರ್ತೈತಿ ಮೈಕ್ರೋ ಫೈನಾನ್ಸ್ ಅಂದ್ರ. ಕೆಟ್ಟ ಹೊಲಸ, ಹರ್ಯಾಗ ಹೋಗುದು, ವಸೂಲಿಗೆ ಹೋಗುದು, ಅಲ್ಲಿ ಕಸ್ಟಮರ್ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಮನೆ ಮುಂದೆ ನಿಂದ್ರುದು, ಕೊಡುತಕ ಅವ್ರ ಕೂಡ ಜಗಳಾಡೋದು. ನಾವು RBI rules ಪ್ರಕಾರ ಕೆಲಸ ಮಾಡ್ತಿರ್ತೀವಿ ಖರೆ, ಅದು ಹೆಸರುಗಟ್ಟ ನಮ್ಮ ಕೆಲಸ ಎಲ್ಲ ಏನೈತಿಲ್ಲ ಚೂತ್ಯಾಗಿರಿ ಇರ್ತೈತಿ.
ಚಿಕನ್ ಚಿಕನ್ ತೋರ್ಸಾಕ.
ಚಿಕನ್ ಚಿಕನ್ ನೋಡ್ರಪ್ಪ, ಅನ್ನ ಜೀವ ಹೊಂಟಾನ ಹೆಂಗ ಇರ್ತಾನ. ಏ ರೋಹಿತ, ಇವ್ರ ನಮ್ಮ ಫೈನಾನ್ಸ್ ಒಳಗ ಎಲ್ಲಕ್ಕಿಂತ ಹೆಚ್ಚು ಕೆಲಸ ಮಾಡೋರು ಇವ್ರ. ಮತ್ ಏನ್ರೆ ನಮಗ್ ಗೊತ್ತಾಗಿಲ್ಲ ಅಂದ್ರೆ ಇವ್ರಿಗೆ ಕೇಳ್ತೀವಿ.
ಲೆಕ್ಕ ಹಾಕ್ಬಿಟ್ರು ಇದ್ರಾಗ ಕುದ್ಯಾಕ.
ಯಪ್ಪ ರಗತಾ. ಇದ ಚಿಕನ್ ಅದ ಲಿವರ್ ಐತಿ. ಇದ ರೋಹಿತ್ ಅವ್ರಿಗೆ ಹಸಿದ ತಿಂತಾರ ನೋಡ್ರಿ ಈಗ. ಮಚ್ಚಿ ನೋಡು.
ಏ ವಿಕಾಸ ಹುಚ್ಚಂತೆ ಮಾಡ್ತಾನ ಬರೀ.
ಉತ್ಸವ.
ಆ ಬೆಂಕಿ ಹಚ್ಬಿಟ್ರು ರೋಹಿತ್. ಇದು ಎಣ್ಣಿ, ಇದು ಉಪ್ಪ, ಇದು ಚಿಕನ್.
ಎಣ್ಣೆ ತುಳುವಲ್ಲಿ.
ಆ ಮನೆ ಏನ ಅಡಿಗೆ ಮನೆಗೆ ಯೂಸ್ ಮಾಡೋ ಎಣ್ಣಿ.
ಏ ಚಮಚ ಇರುತ್ತೆ, ಚಮಚ ಚಮಚ ಚಮಚ.
ನೋಡ್ರಿ ಈಗ ಚಿಕನ್ ಮಾಡತ್ತೀವಿ ಇಲ್ಲಿ.
Chicken specialist Vishal Chunar ಅವರಿಗೆ ಬಾಬೂರ್ನ ಅಭಿನಂದನೆಗಳು.
chicken specialist Chunar ಅವರಿಗೆ ಬಾಬೂರ್ನ ಶ್ರದ್ಧಾಂಜಲಿ.
ಏ ಅಭಿನಂದನೆಗಳು.
ಏ 1 ಕಿಲೋ ಸಾಲಾಗಿರು.
ಇನ್ನೊಂದು ಕಿಲೋ ತೊಗೊಂಬರೋ ರೋಹಿತ್. ರೋಹಿತ್.
1 ಕಿಲೋ ತಗೊಳಂತೆ.
ಏ ಮಚ್ಚಿ, ಇದು ಟರ್ಮರಿಕ್ ಅರಿಶಿನದ ಪುಡಿ.
ಮಾರಿ. ಅರ್ಶಿನ.
ಏ, ತಳಗ್ ಬಿತ್ತು.
ಏ ತೊಳಿ ತೊಳಿ ತೊಳಿ.
ತೊಳಿಯೋ, ಏ ತೊಳಿಯೋ, ಹಂಗ ಹಾಕ್ಬೇಡ ಹೊಲಸ. 100 ರೂಪಾಯಿ ಏನ ಮಾಡ್ತೀರಿ ನೋಡಿ ನಾ.
ಏ ಅದು ಕಟ್ ಮಾಡು.
ನೀರ ಬರೋ. ಇದು ವಾಟರು, ಗಂಗಾ ಜಲ.
ಏ ಗಂಗಾಜಲ ಹಂಗನ್ಬೇಡ, ಚಿಕನ್ದಾಗ ಗಂಗಾಜಲ.
ಚಿಕನ್ದಾಗ ಗಂಗಾ ಜಲ ಹಾಕ್ಬಾರ್ದ್ರು, ತಪ್ಪಾತ್ರಿ. ಏನಾದ್ರು ತಪ್ಪಿದ್ರೆ ನಮಗ್ ಕ್ಷಮಿಸ್ಬಿಡ್ರಿ. ಸುಮ್ ಮಸ್ತಿ ಒಳಗ ಅನ್ನತ್ತೀವಿ. ಅಮ್ಮಮ್ಮಮ್ಮಮ್ಮಮ್ಮಮ್ಮ ಅಮ್ಮಮ್ಮಮ್ಮಮ್ಮ, ಏನಾಗಿತ್ತು ಮಾರಾಯ? ಇನ್ನ ಕುದಿಬೇಕು ಮಚ್ಚಿ. ಇದು ಚಿಕನ್ ಈಗ ಹಾಕಿರೋ. ಒಳಗ್ ಚಿಕನ್ ಕುದಿಯಾಕತ್ತಿತ್ತು ಅನ್ಕತಕ ನಾವು ಇಲ್ಲಿ ಮಜಾ ಮಾಡತ್ತಿದ್ದೀವಿ. ಡ್ಯಾನ್ಸ್ ಮಾಡ್ರು, ಡ್ಯಾನ್ಸ್ ಮಾಡ್ರು.
ಮಚ್ಚಿ ಒಬ್ಬ ನಂಗ.
ಏ ಒಬ್ಬ ಮಾಡ, ಏ, ಮಾಡ ಮಾಡ. ಟ, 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 ಟ. ಕಸಬರಿಗೆ ತಗೋ ಮಚ್ಚ.
ಏ ಸಾಕ್ ಬಿಡು ಸಾಕ್. ಹಾರ್ಡ್ ವರ್ಕಿಂಗ್ ಅಂದ್ರೆ ಇವನ ನೋಡ್ರಿ ಪಾಪ. ರೈಸ್ ಅಕ್ಕಿ ತರೋದು ಮರ್ತೀವಿ, ಈಗ ಸುಮ್ಮ ಬಾಯ್ಲ್ಡ್ ರೈಸ್ ತರಕ್ ಹೊಂಟಾನು.
ಲವರ್ ಬಾಯ್ ಒಬ್ಬ ಇಲ್ಲಿ ಕೂತಲ್ಲ.
ಈಗ ರೈಸ್ ತಗೊಂಬರಕ್ ಹೊಂಟಾನು ರೋಹಿತ್ ಅಣ್ಣ. ಪಾಪ ಎಲ್ಲಕ್ಕಿಂತ ಹೆಚ್ಚು ಕೆಲಸ ಮಾಡೋದು ನೀವು ಒಬ್ಬ. ಯಪ್ಪ ಏ ಸ್ನಾನ ಮಾಡ್ರು, ಏ ಸಿಡಾದೈತೆ.
ಕಡಿಮೆ ಅಟ್ಯಾಕ ನಾವು ಗಾಬರಿ ಆಗತ್ತಿ. ಇನ್ನೊಂದ್ ಸ್ವಲ್ಪ ಬಿಡ್ಬಾರ್ದಲ್ಲ.
ಏ
ಸರಿಯಾಗಿದ್ರು ವಿಶಾಲ.
ಕಡಿಮೆ ಹೋಮಳ.
ಮಿಷನ್ ಕಡಿಮೆ. ಎಣ್ಣೆ ನೋಡ್ತಿಲ್ಲ.
ಚಿಕನ್ ಅರಿಶಿನ ಹಾಕಿ ಉಪ್ಪು ಹಾಕಿ ಕುದಿಸಿವಿ. ಈಗ ಮಸ್ತ್ ಬಗ್ಗೆ ಚಿಕನ್ ಕುದ್ದೈತಿ.
ತಿರುವ ತಿರುವ ರತ್ನ ಬರಕಂಗಿಲ್ಲ ಈಗ.
ಈಗ ಏನ್ ಮಾಡತ್ತೀವಿ ಮಚ್ಚಿ ನಾವೀಗ?
ಗಿರ್ವಿ.
ಗಿರ್ವಿ ಚಿಕನ್ ಸುಕ್ಕ
ಚಿಕನ್ ಸುಕ್ಕ.
ಚಿಕನ್ ಕೊಲ್ಲಾಪುರಿ.
ಕೊಲ್ಲಾಪುರಿ ಚಿಕನ್ ಸುಕ್ಕ.
ಏನಿಲ್ಲ, ಚಿಕನ್ ಸುಕ್ಕ. ಕೊಲ್ಲಾಪುರಿ ಅಂದ್ರೆ ಮೆಣಸಿನ್ಕಾಯಿ ಹಾಕ್ಬೇಕಾಗ್ತೈತೆ ಅದಕ್ಕ.
ಹಾಕೊಂಡ್ರ.
ಮತ್ತ ಅವ್ರು ನೋಡೋರಲ್ಲ, ಏ ನೀವೇನು ಬೇರೆ ಹೇಳತ್ತೀರನ ಅಂತಾರು. ಯಾರು ಇದ್ರ ಉಳ್ಳಾಗಡ್ಡಿ ಟೊಮಾಟೊ ಏನಿಲ್ಲ?
ಏನಿಲ್ಲ,
ಅದು ಚಿಕನ್ ಉಳ್ಳಾಗಡ್ಡೆ
ಇದೊಟ್ಟು ಉಳ್ಳಾಗಡ್ಡಿ
ಇದನ್ನ ತಿಂದು ನೋಡಿ, ಒಮ್ಮೆ ತಿಂದು ನೋಡಿ ನಾನು ಹೇಳ್ತೀನಿ.
ತಿಂದು ನೋಡಿ. ತಿಂದು ನೋಡಿ, ಆಮೇಲೆ ಅವ್ರಿಗೆ ಕೊಡತ್ತೀವಿ ನಾವು.
ಯಾನ್ರು ಚಿಕನ್ ಮಾಡತ್ತಿರು, ಯಾನ್ ಮಾಡತ್ತಿರು ನೋಡ್ರು.
ಈ ಭಾಳ ಹಾಕ್ಬೇಡ ಹೋಗ ದೋಸ್ತ.
ಏ ಹಾಕಾತಿಲ್ಲ ಹೋಗ್ ಮಳೆ ಜಾಸ್ತಿ ಹಾಕಾತ.
ಹಾಕಿ ಚಿಲ್ಲಿ.
Chilli powder. ಏ ದೋಸ್ತ, ಯಾನ ಇದನ್ನ ಉಳ್ಳಾಗಡ್ಡಿ ಅದಾವ ಕೊಯ್ನ ನೋಡು.
ಏನಿಲ್ಲ.
Chilli powder.
ತಿರು ಮಳ.
ನೀರ್ ಹಾಕೊಂಡಾರ ಹಾರಾಕ ಏನಪ್ಪ ಎಲ್ಲ.
ಇಲ್ಲ ಹೋಗ್ ಮಳ. ತಿರು ತಿರು, ನಾವು ಹೊಟ್ಟೆ ಗಾಬರಿ ಆಗೈತಿ ತಿರು.
ಮಾರಿ ಮೇಲೆ ಸಿಡಿತಂದ್ರ ಹಾಕ್ ನೀರ್ ಪಟ್ನ.
ಹೊಟ್ಟೆ ಗಾಬರಿ ಆಗ್ಬೇಡ, ತಿರು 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 ತಿರು, ಗಾಬರಿ ಆಗ್ಬೇಡ ತಿರು.
ಕೊಬ್ಬರಿ ಹಾಕೋ.
ಆಗ್ಲಿ ಆಗ್ಲಿ.
ಇದು ನೋಡಿ ಸಾರ,
ಸಾರು.
ಸಾರ್.
ಇದು ಕೊಬ್ಬರಿ.
ಇದು ತಿಂದ್ರ
ರಾತ್ರಿ ಎಲ್ಲ
ಒಮ್ಮೆ ತಿಂದು ನೋಡ್ರಿ, ಒಮ್ಮೆ ಸವಿದು ನೋಡ್ರಿ.
ನಿನಗ ನಡೆಯಂಗ ನೋಡು ಆದರ್ಶ.
ನನಗ್ ನಡೆಯಂಗ ದೋಸ್ತ.
ನೀವೊಂದು ವಾಟಿ ಕುಡಿದಂದ್ರೆ ತಿಂದ ತಿಳ್ಕೊ ಎರಡು ಜನ.
ಹ್ಯಾಂಗ ಓದಕ್ ನೋಡಿ ಗಪ್ಪ.
ಹಾ, ಬರೀ ಇತ್ತಂದ್ರ ಆತಂದ್ರ.
ಆ ಕೊಬ್ಬರಿ
ಪ್ಯೂರ್ ಕೊಬ್ಬರಿ ಅಲ್ಲ.
ಇದು
ಕೊಬ್ಬರಿ ಪಾಕಿಟ.
ರೆಡಿಮೇಡ್ ಕೊಬ್ಬರಿ.
ಅದು ರೆಡಿಮೇಡ್ ಅಲ್ಲದ, ದೋ ನಂಬರ್ ಕೊಬ್ಬರಿ.
ನಮ್ಗ ಟೈಮ್ ಇಲ್ಲಾಗಿತ್ತು. ಉಳ್ಳಾಗಡ್ಡಿ ಹಾಕಿ ತಿಂದ್ರ ಮತ್ತೆ ಹ್ಯಾಂಗೋ
ಉಳ್ಳಾಗಡ್ಡಿ ಹಾಕಿದ್ರೆ ಮಗನ
ಆ ಈಗ ಅಂಡ.
ಏನೋ.
ಇದ್ರ ಹೋಗಿ ಹತ್ತು ಮುಚ್ಚಲು ಜಲ್ದಿ ಕೂತಾವ್.
Micro finance bachelor's party.
Hyderabad
ಹಾಕ ತಿರುಗಾಡಿ ಹಾಕ ಅವನು ಅವನು.
ಮುಚ್ಚಲು.
ಹಾಸ್ಟೆಲ್ನಾಗ ಏನೇನಿದ್ದು ಸಾಮಾನೆಲ್ಲ ಯೂಸ್ ಮಾಡ್ಕೊಂಡು, ಮಸಾಲೆ ಆದ ಇದ ಯೂಸ್ ಮಾಡ್ಕೊಂಡು ಚಿಕನ ತತ್ತಿ ಕುದ್ಸಿವಿ, ಚಪಾತಿ ಹೊರಗಿನ ತಂದು, ರೈಸ್ ಅಟ್ ಹೊರಗಿನ ತಂದು ಮಸ್ತ್ ಪಕ್ಕಿ ಊಟ ಮಾಡತ್ತೀವಿ. ನೋಡ್ಬರ್ರಿ ಊಟ ಹೆಂಗೈತಿ. ಅಮ್ಮಮ್ಮಮ್ಮಮ್ಮಮ್ಮ ಚಿಕನ್
ಅಂತವ್ರ ಕೈ ಯಾಕೆ ಕುಡುದ?
ಹರ್ರಿ ತಿನ್ರಿ
ನಾವು ಯಾಕೆ ಹೇಳ್ತೀನಿ.
ತತ್ತಿ ಚಿಕನ
ಉಳ್ಳಾಗಡ್ಡಿ ತೊಗೊಂಬರ್ತೇನೆ.
ಚಿಕನ್ ಸುಕ್ಕ. ಪದ್ಧತಿ ಡಯಟ್ ತಿಂದರು. ಇವ ಒಪ್ಪ ಸ್ವಚ್ಛ ಮಾಡ್ಯಾನ ನೋಡಿ. ಊಟ ಅದು ಫಸ್ಟ್ ಕ್ಲಾಸ್ ಮುಗೀತು. ಈಗ ವಾಕಿಂಗ್ ಹೊಂಟಿದೀವಿ ಎಲ್ಲರೂ ಸೇರಿ. ಫುಲ್ ಕತ್ಲೈತಿ ಇಲ್ಲಿ ಹಾಸ್ಟೆಲ್ದಾಗ. ಹಾಸ್ಟೆಲ್ದಿಂದ ನಮ್ಮ ಮನೆ ಫುಲ್ ಸಮೀಪ ಐತಿ. ಅಲ್ಲಿಂದ ಮನೆಗೆ ಬನ್ನಿ ಡೈರೆಕ್ಟ. ಅವರೆಲ್ಲ ಮತ್ತು ಅವ್ರವ್ರ ಹಾಸ್ಟೆಲ್ಗೆ ಹೋದರು. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಂದು ಎಲ್ಲಾದ್ರ ತಪ್ಪಿತ್ತಂದ್ರೆ ದಯವಿಟ್ಟು ಕ್ಷಮಿಸಿಬಿಡ್ರಿ. ಸೊ ಸಿಗುನು ನೆಕ್ಸ್ಟ್ ವಿಡಿಯೋ ಒಳಗೆ.